ಮೊದಲನೇದು ಫುಡ್ ಚೇಂಜಸ್ಸು, ಇನ್ನೊಂದು ಲೈಫ್ ಸ್ಟೈಲ್ ಚೇಂಜಸ್.
Life style.
ನಾನು ಅದಕ್ಕೇನು ಹೆಸರು ಅಂದ್ಕೊಂಡೆ ಅಂದರೆ ಚಿಕ್ಕ ಬದಲಾವಣೆ ದೊಡ್ಡ ಪರಿಣಾಮ.
ಬೆಳಗ್ಗೆ ಎದ್ದಿದ ತಕ್ಷಣ ನಾನು ತಣ್ಣೀರೇ ಸ್ನಾನ ಮಾಡ್ತೀನಿ. ಯಾವುದಕ್ಕೋಸ್ಕರ ಅಂತ ಹೇಳಿದಾಗ, ತಣ್ಣೀರಿನಲ್ಲಿ ತಣ್ಣೀರು ಸ್ನಾನ ಮಾಡಿದ್ದಾಗ ನಮ್ಮ ನರ್ವ್ಸ್ ಆ್ಯಕ್ಟಿವೇಶನ್ ಇನ್ನಷ್ಟು ಚೆನ್ನಾಗಿರುತ್ತೆ. ನಮ್ಮ ದೈನಂದಿನ ಜೀವನದಲ್ಲಿ ಹಿಂಗೆ ಈಗೇನಾಗೋಗಿದೆ, ಎಲ್ಲರೂ ಕೆಲಸಕ್ಕೆ ಹೋಗ್ಬಿಟ್ಟು ಬರ್ತಾರೆ, ಅವ್ರಿಗೂ ಏನೋ ಒಂದು ತಿನ್ನಬೇಕು. ಜೊತೆಯಲ್ಲಿ ಬರುವಾಗ ಬೇಕ್ರಿ ಐಟಮ್ಸ್ ತಿಂದೇ ತಿನ್ನೋದಕ್ಕೂ ಬೆಂಗಳೂರಿನಲ್ಲಂತೂ ಪ್ರತಿ ಕಾರ್ನರು ಕನಿಷ್ಠ ಪಕ್ಷ ಎರಡು ಅವರು ಬೆಳಗ್ಗೆ ಸಂಜೆ ನಿಮಗೋಸ್ಕರ ಅಲ್ಲದೆ ನಿಮ್ಮ ಶರೀರಕ್ಕೋಸ್ಕರ ಮಾಡಿರಿ ಅಂತ ಹೇಳ್ತೀನಿ.
ಪ್ರಾಣಾಯಾಮ.
ಪ್ರಾಣಾಯಾಮ ಜೊತೆಯಲ್ಲಿ ಮಿನಿಮಮ್ ಎಕ್ಸಸೈಸಸ್ ಅಡ್ವಾನ್ಸ್ಡ್ ಹೋಗಿದ್ದಾಗ. ಈಗ ಕಾಯಿಲೆ ಅಂತ ಹೇಳಿದ್ರೆ ಅದು ಒಂದು ಶಾಪ ಅಲ್ಲ, ನಮ್ಮ ಶರೀರ ಕೊಡ್ತಾ ಇರುವಂಥ ಸೂಚನೆಗಳು,
ಓ ಕರೆಕ್ಟ್, ವಾರ್ನಿಂಗ್. ಹ್ಞೂ
ವಾರ್ನಿಂಗ್.
ಸ್ನೇಹಿತರೆ ನಮಸ್ಕಾರ. Gaurish Akki Studio ದ ವಿಶೇಷ ಕಾರ್ಯಕ್ರಮ Family Doctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Family Doctor ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ Doctor Subbiah, diploma in yoga ಮತ್ತು P G diploma in psychology, ಜೊತೆಗೆ ಅವರು ಹೆಲ್ತ್ ಡಿಸೈನರ್ ಮತ್ತು ಕ್ವಾಂಟಮೈಸ್ಡ್ ಹೀಲರ್ ಕೂಡ ಹೌದು. ಬನ್ನಿ ಅವ್ರ ಜೊತೆಗೆ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
Thank you, ನಮಸ್ಕಾರ ಸರ್.
ಇವತ್ತು ಒಂದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಟಾಪಿಕ್ ತೊಗೊಂಡು ನಾನು ಕೂತ್ಕೊಂಡಿದ್ದೀನಿ. ಅದೇನೆಂದರೆ, ಎರಡು ಬದಲಾವಣೆಗಳನ್ನು ಮಾಡಿದರೆ ನಮ್ಮ ಆರೋಗ್ಯ ಹೇಗೆ ಬದಲಾವಣೆ ಆಗ ಆರೋಗ್ಯ ಬದಲಾವಣೆ ಆಗೋದು, ಜೀವನ ಬದಲಾಗೋದು ಬದಲಾಗೋದು. ಮೊದಲನೇದು ಫುಡ್ ಚೇಂಜಸ್ಸು, ಇನ್ನೊಂದು ಲೈಫ್ ಸ್ಟೈಲ್ ಚೇಂಜಸ್.
ಲೈಫ್
ನಾನು ಅದಕ್ಕೇನು ಹೆಸರು ಅಂದ್ಕೊಂಡೆ ಅಂದರೆ ಚಿಕ್ಕ ಬದಲಾವಣೆ ದೊಡ್ಡ ಪರಿಣಾಮ ಅಲ್ವಾ ಸರ್?
ಖಂಡಿತ ಅದು ಯಾವುದೇ ಆಗಲಿ, ನಾವು ಜಪಾನೀಸ್ ಅವ್ರು ಹೇಳೋದೇನಂತ ಹೇಳಿದರೆ, ಸ್ಮಾಲ್ ಹ್ಯಾಬಿಟ್ಸ್ ಅಂತ ಹೇಳಿ ಒಂದು ಬುಕ್ ಇದೆ, ಅಟಾಮಿಕ್ ಹ್ಯಾಬಿಟ್ಸ್. ಅದರಲ್ಲಿ ಪ್ರತಿಯೊಂದೂ ನೀವು ಒಂದೇ ದಿನ ಯಾವುದೂ ಬದಲಾವಣೆ ಮಾಡಬೇಡಿ. ಯಾವುದೇ ಬಿಡಬೇಕು, ತಗೋಬೇಕು, ಕೆಟ್ಟ ಅಭ್ಯಾಸದಿಂದ ಒಳ್ಳೆಯ ಅಭ್ಯಾಸಕ್ಕೆ ಬರಬೇಕಾದ್ರೂ Kaizen methodology, small changes makes you enlighten life. ಯಾವುದೇ ಬದಲಾವಣೆ ಆಗಲಿ ತುಂಬ ಒತ್ತಡದಿಂದ ಮಾಡಬೇಡಿ, ಒತ್ತಡರಹಿತವಾಗಿ ಆನಂದವಾಗಿ ಮಾಡಿದ್ದಾಗ ಪ್ರತಿಯೊಂದು ನಿಮ್ಮದಾಗುತ್ತೆ.
ಎಸ್ ಎಸ್ ಎಸ್
ನಲವತ್ತು ವರ್ಷದಿಂದ ಆಲ್ಮೋಸ್ಟ್ ನಾನು ಪ್ರಾಕ್ಟೀಸ್ ಬಂದ ಮೇಲೆ ಮಾಂಸಾಹಾರ ಬಿಟ್ಟಿದ್ದೀನಿ. ಬಿಡೋದಕ್ಕೆ ಕಾರಣ ಬಂದು ನನ್ನ ಮನಸ್ಸಿಗೆ ಒಗ್ಗಿಲ್ಲ ಅಂಥೇಳಿ. ನಾನು ತಿನ್ನಬಾರ್ದು ಅಂತಿಲ್ಲ, ತಿನ್ನಬೇಕು ಅಂತಿಲ್ಲ, ನನಗೆ ಇಷ್ಟ ಆಗಿಲ್ಲ, ಬಿಟ್ಬಿಟ್ಟಿದ್ದೀನಿ.
ಎಷ್ಟು ವರ್ಷ ಆಯ್ತು ಸರ್ ಈಗ ಬಿಟ್ಟು?
ಮೂವತ್ತು ವರ್ಷ ಖಂಡಿತವಾಗಿ ಆಗಿದೆ.
ಮೂವತ್ತು ವರ್ಷದಿಂದ ಬಿಟ್ಟು ತಿಂದಿಲ್ವಾ? ಓಕೆ.
ನಮ್ಮ ಮನೆ ಫಂಕ್ಷನ್ಗಳಲ್ಲಿ ಮಾಂಸ ಇಲ್ಲ ಅಂದರೆ ಇದು ಫಂಕ್ಷನ್ ಅಲ್ಲ ಅನ್ನೋ ರೀತಿಯಲ್ಲಿ ಇರುವಂಥ ಮನೆಗಳು ನಮ್ಮವು. ಆದರೆ ಯಾವುದೇ ಹೋದ್ರೂ ನಮಗೂ ಫಸ್ಟ್ ಊಟ ಮಾಡ್ಕೊಂಡು ಆಚೆ ಹೋಗೋ ಅನ್ನೋ ಸ್ಥಿತಿಗೆ ಬಂದಿದ್ದೀನಿ. ಆಹಾರ ಬದಲಾವಣೆ ಇಲ್ಲ ಅಂತ ಹೇಳಿದ್ರೆ ನಮ್ಮ ಈ ಎರಡನೇ brain, if you are not changing, You won't change your first brain.
Yes yes so sir ಯಾವಾಗಲೂ ಹೇಳೋದು, ಇದು ಮೊದಲನೇ ಬ್ರೈನ್ ಅಂದರೆ ನಮ್ಮ ಹೊಟ್ಟೆ ಅಥವಾ ನಮ್ಮ ಗಟ್ಟಿದೆಯಲ್ಲ, ಅದು ಎರಡನೇ ಬ್ರೈನ್ ಅಂತ ಯಾವಾಗಲೂ ಹೇಳ್ತಿರ್ತಾರೆ. ಸೊ ಆಹಾರದ ಮೂಲಕ ನೀವು ಅದನ್ನು
ಹೌದು, ಆಹಾರ ನಮ್ಮ ಜೀವನ ಪದ್ಧತಿ, ಜೀವನ ಪದ್ಧತಿ ಲೈಫ್ ಸ್ಟೈಲ್ ಅಂತ ಏನು ಹೇಳ್ತೀವಿ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ರಾತ್ರಿ ಹಗಲು ಕೆಲಸ ಮಾಡ್ತೀವಿ, ಸೆರೆಟಿನ್ ಮೆಲ್ಟನಿನ್ ವ್ಯತ್ಯಾಸಗಳಾಗುತ್ತೆ. ಸೆರೆಟಿನಿನ್ ಅಂದರೆ ಏನು, ಮೆಲ್ಟನಿನ್ ಅಂತ ಹೇಳಿ ಏನು, ನೀವು ಅದನ್ನು ಎಕ್ಸ್ಪ್ಲನೇಷನ್ ಪ್ರಾಪರಾಗಿ ಕೊಡಬೇಕು ಅಂತಲೂ ಬೇರೆಯವರು ನನಗೆ ಫೋನ್ ಮಾಡಿ ಕೇಳಿದರು. ಸೆರೆಟಿನಿನ್ ಅಂತ ಹೇಳಿದ್ದಾಗ ಅದು ಹಗಲೊತ್ತು ಮಾತ್ರ ಇರುತ್ತೆ, ಸೂರ್ಯೋದಯದಿಂದ ಸೂರ್ಯ ಅಸ್ತಮವರೆಗೂ. ರಾತ್ರಿ ಹೊತ್ತು ಮೆಲ್ಟನಿನ್ ಇರುತ್ತೆ. ಆ ಮೆಲ್ಟನಿನ್ ಈಗ ಅದು ಮುಖ್ಯವಾಗಿ ಶೀತಕಾಲದಲ್ಲಿ ಕಾಯಿಲೆಗಳು ಜಾಸ್ತಿ ಯಾಕಾಗುತ್ತೆ ಅಂತ ಹೇಳಿದಾಗ ನಮಗೂ ರಾತ್ರಿ ಹೊತ್ತು ಮೆಲ್ಟನಿನ್ ಜಾಸ್ತಿ ಲೆವೆಲ್ ಸೆಕ್ರೀಷನ್ಸ್ ಜಾಸ್ತಿ ಇರುತ್ತೆ. ಆ ಸೆಕ್ರೀಷನ್ಸ್ ಯಾವುದೇ ಆಗಲಿ, ಮೆಲ್ಟನಿನ್ ಆಗಲಿ ಸೆರೆಟಿನಿನ್ ಆಗಲಿ, ತುಂಬ ವ್ಯತ್ಯಾಸ ಆಗಿದ್ದಾಗ ನಮ್ಗೆ ಬ ಬೇಕಾದಷ್ಟು ಕಾಯಿಲೆಗಳು, ಮುಖ್ಯವಾಗಿ ಕೆಮ್ಮು, ನೆಗಡಿ ಈ ಸೀಸನ್ನಲ್ಲಿ ಬಂದೇ ಬರುತ್ತೆ. ಅತ್ಯಂತ ಮುಖ್ಯವಾದ ಆಸ್ತಮಾ, ಅಲರ್ಜಿ, ಇವು ಇದೇ ಸೀಸನ್ ನವಂಬರ್, ಡಿಸೆಂಬರ್, ಜನವರಿ ಅನ್ನೋದು ಒಂದು ಅವಕ್ಕೆ ಹಬ್ಬ. ಕಾರಣ ಏನು ಅಂತ ಹೇಳಿದ್ರೆ ನಮ್ಮಲ್ಲಿ ಆ ಸೆರೆಟಿನಿನ್ ಲೆವೆಲ್ ಕಡಿಮೆ ಆಗುತ್ತೆ, ಮೆಲ್ಟನಿನ್ ಜಾಸ್ತಿ ಆಗುತ್ತೆ. ಅದಾಗಿದ್ದಾಗ ನಮ್ಮ ಸೆಕ್ರೇಷನ್ಸ್ ಜಾಸ್ತಿ ಆಗುತ್ತೆ, ಮ್ಯೂಕಸ್ ಮೆಂಬ್ರೇನ್ ಜಾಸ್ತಿ ಆಗುತ್ತೆ, ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ. ಡ್ಯೂ ಟು ಡಾರ್ಕ್ನೆಸ್, ಕತ್ತಲು ಜಾಸ್ತಿ ಇರೋದರಿಂದ ಅವು ಫಂಗಲ್ ಇನ್ಫೆಕ್ಷನ್ ಆಗಲಿ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಲಿ, ಈಗ ತುರಿಕೆ, ಗೆಜ್ಜೆ ಇದೆಲ್ಲನೂ ಜಾಸ್ತಿ ಆಗುತ್ತೆ. ಇದು it is a season for that. ಆ ಒಂದು ಪರ್ಟಿಕ್ಯುಲರ್ ಪೀರಿಯಡ್ನಲ್ಲಿ ಜಾಸ್ತಿ ಯಾಕೆ ಆಗ್ತಾ ಇದೆ ಅನ್ನೋದಕ್ಕೆ ಕಾರಣ ಬಂದು ನಮ್ಮಲ್ಲಿ ಆ ತಡೆಯೋ ಶಕ್ತಿ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಬೆಳಗ್ಗೆ ಎದ್ದಿದ ತಕ್ಷಣ ನಾನು ತಣ್ಣೀರೇ ಸ್ನಾನ ಮಾಡ್ತೀನಿ. ಎಲ್ಲರೂ ತಣ್ಣೀರು ಸ್ನಾನ ಮಾಡಿ ಅಂತ ನಾನು ಹೇಳಲ್ಲ. ಯಾವುದಕ್ಕೋಸ್ಕರ ಅಂತ ಹೇಳಿದಾಗ ಥಂಡಿನಲ್ಲಿ ತಣ್ಣೀರು ಸ್ನಾನ ಮಾಡಿದ್ದಾಗ ನಮ್ಮ ನರ್ವ್ಸ್ ಆ್ಯಕ್ಟಿವೇಶನ್ ಇನ್ನಷ್ಟು ಚೆನ್ನಾಗಿರುತ್ತೆ. ನಮ್ಮ ಅಯ್ಯಪ್ಪ ಅವರದ್ದು ಯಾವುದನ್ನು ಈಗ ಬರೋದೆಲ್ಲನೂ ಸೀಸನ್ಸ್ ಹಬ್ಬಗಳಲ್ಲೂ ನಮ್ಮವರು ಕಾರ್ತಿಕ ಮಾಸ ಎಲ್ಲನೂ ಮಾಡ್ತಾರೆ. ಶ್ರಾವಣ, ಕಾರ್ತಿಕ ಏನೇ ಮಾಡಿದ್ರೂ ಈ ಜನವರಿ ಹದಿನೈದನೇ ತಾರೀಕುವರೆಗೂ ಜಾಸ್ತಿ ಮಾಡ್ತಾರೆ. ಅದು ಕಾರಣವೂ ಇದು ಇದಿದೆ. ನಮ್ಮ ಭಾರತ ದೇಶ ಸಂಸ್ಕೃತಿನಲ್ಲಿ ಪ್ರತಿಯೊಂದಕ್ಕೂ ಒಂದು ಕಾರಣ, ವಿಶಿಷ್ಟವಾದ ಒಂದು ಅನುಭವ ರೀತಿಯಲ್ಲಿ ಅದನ್ನು ಜನಕ್ಕೆ ತಲುಪಿಸ್ತಾ ಇದ್ದಾರೆ. ಆದರೆ ನಾವು ಅರ್ಥ ಮಾಡಿಕೊಂಡ ರೀತಿಯಲ್ಲಿ ವ್ಯತ್ಯಾಸ ಇದೆ. ಈಗ ನಮ್ಮ ದೈನಂದಿನ ಆಹಾರ ಹೇಗಿರಬೇಕು ಅಂತ ಹೇಳಿದ್ದಾಗ ಪ್ಯಾಕ್ಡ್ ಫುಡ್, ಪ್ರಾಸೆಸ್ಡ್ ಫುಡ್ ಈಸಿಯಾಗಿ ಸಿಕ್ಕುತ್ತೆ ಅಂತೇಳಿ ನಾವು ಅದನ್ನು ತಗೊಂಡು ಬ ತಕ್ಷಣ ಅದು ಬೇಯಿಸ್ಬಿಟ್ಟು ತಗೋಬೋದು ಅನ್ನೋ ಕಾರಣ ಬಂದಿದೆ. ಯಾವುದೇ ಆಗಲಿ, not factory to food our stomach, factory to mouth ಅನ್ನೋದು ಬಂದಿದೆ ಈಗ.
ಅದಲ್ಲ, ಫಾರ್ಮರ್ ಟು ಮೌತ್ ಅನ್ನೋದು ಬೇಕಾಗಿದೆ. ಎಫ್ ಟು ಎಫ್ ಎ ಎರಡೂ, ಆದರೆ ಇಂಗ್ಲೀಷ್ ಪ್ರಕಾರ ಅದು ನಾವು ಕಾರ್ಯಾಗಾರ, ಅದು ಕೆಮಿಕಲ್ಸ್ ಆ್ಯಡ್ ಮಾಡಿ ಕಳಿಸೋವಂಥದ್ದು. ಇದು ಒಬ್ಬ ರೈತ ಒಂದು ಕೆಮಿಕಲ್ ಹಾಕಿದ್ರೂ ಆದಷ್ಟು ಜಾಸ್ತಿ ಇರಲ್ಲ. ಇದು ಪ್ರಿಸರ್ವೇಟಿವ್ಸ್ ಯಾವ ರೈತನೂ ಹಾಕಲ್ಲ, ಅದಕ್ಕೆ ಹಾಕೋದಕ್ಕೂ ಸಾಧ್ಯ ಇಲ್ಲ.
ಕರೆಕ್ಟ್.
ನಾವು ಯಾವುದೇ ಆಗಲಿ ಪ್ರಿಸರ್ವೇಟಿವ್ಸ್ ಇಲ್ದಿರೋ ರೀತಿಯಲ್ಲಿ ಆಹಾರ ತಗೊಂಡಿದ್ದಾಗ ನಮ್ಮ ಮಾನಸಿಕ ಪರಿಸ್ಥಿತಿ ತುಂಬ ಉತ್ತಮವಾಗುತ್ತೆ.
ಸೊ ಮೊದಲನೇದಾಗಿ no preser processed food, no packed foods ಅಂತ ಹೇಳ್ತಾ ಇದ್ದೀವಿ.
ಪ್ಯಾಕೆಟ್ ಫುಡ್ ಅಸಲು ಬೇಕಾಗಿಲ್ಲ ಅಂತ ಹೇಳ್ತೀವಿ. ಆದರೆ ನಮ್ಮ ದೈನಂದಿನ ಜೀವನದಲ್ಲಿ ಹಿಂಗೆ ಈಗೇನಾಗೋಗಿದೆ, ಎಲ್ಲರೂ ಕೆಲಸಕ್ಕೆ ಹೋಗ್ಬಿಟ್ಟು ಬರ್ತಾರೆ, ಅವ್ರಿಗೂ ಏನೋ ಒಂದು ತಿನ್ನಬೇಕು. ಜೊತೆಯಲ್ಲಿ ಬರುವಾಗ ಬೇಕ್ರಿ ಐಟಮ್ಸ್ ತಿಂದೇ ತಿನ್ನೋದಕ್ಕೂ ಬೆಂಗಳೂರಿನಲ್ಲಂತೂ ಪ್ರತಿ ಕಾರ್ನರು ಇದ್ದೇ ಇರುತ್ತೆ, ಬೇಕ್ರಿ ಇಲ್ದಿರೋ ಕಾರ್ನರ್ ಇಲ್ಲ ಅಂತೇಳಿ ಹೇಳ್ಬೋದು.
ಸರ್, ನಾನು ಇತ್ತೀಚೆಗೆ ಅಂದರೆ ಒಂದು ಎರಡು ವರ್ಷದ ಹಿಂದೆ ಜ ಜಪಾನ್ಗೆ ಹೋಗಿದ್ದೆ ಸರ್ ನಾನು. ಅಲ್ಲಿ ಜಪಾನ್ಗೆ ಹೋದಾಗ ಈ ಮಾಲ್ಗಳು ಅಂದರೆ ಡಿಪ್ ನಾವೇನು ಈಗ ಬಿಗ್ ಬಜಾರ್ ಈ ಥರ ಕ ಹೋ ಸುಮಾರು ಕಡೆ ಹೋಗ್ತಿದ್ವಿ. ನಮ್ಮಲ್ಲಿ ಏನು ಪ್ಯಾಕ್ಡ್ ಫುಡ್ಸ್ ಇದೆಯಲ್ವಾ, ನಮ್ಮಲ್ಲಿ ಈಗ ನೀವು ಯಾವುದೇ ಒಂದು ಮಾಲ್ಗೆ ಹೋದರೆ, ಒಂದು ಡಿಪಾರ್ಟ್ಮೆಂಟಲ್ ಸ್ಟೋರ್ಗೆ ಹೋದರೆ ಪ್ಯಾಕ್ಡ್ ಫುಡ್ದು ಒಂದು ಒಂದು ರ್ಯಾಕ್ ಇರುತ್ತೆ ಅಲ್ಲಿ. ಸರ್, ಈ ಪ್ಯಾಕ್ಡ್ ಫುಡ್ ಯಾವ್ದು ಪ್ಯಾಕ್ಡ್ ಇಲ್ಲ ಅಂತ ಇಲ್ಲ, ಎಲ್ಲ ಪ್ಯಾಕ್ಡ್ ಫುಡ್ಡು ನೀವು ಏನು ಕೇಳಿ ಎಲ್ಲ ಪ್ಯಾಕ್ಡ್ ಇದೆ. ಓಕೆ, ನೀವು ನಾನ್ ವೆಜ್ಜು, ವೆಜ್ಜು, ಫಿಶ್ಶು, ವೆ ಎಲ್ಲ ಥರದ್ದು ಪ್ಯಾಕ್ಡ್ ಫುಡ್ಗಳು. ಆಮೇಲೆ ತುಂಬ ಅಂದರೆ ಅಲ್ಲಿ ಮನೇಲಿ ಅಡುಗೆನೇ ಮಾಡಲ್ಲ ಅಂತ ನನಗೆ ಅನ್ನಿಸ್ತು. ಎಲ್ಲ ಒಯ್ಯೋದು, ಬಿಸಿ ಮಾಡೋದು, ತಿನ್ನೋದು. ಬಟ್ ಬಟ್ ಅಲ್ಲಿ ಏನು ಹೈಜೀನ್ ಮೇಂಟೈನ್ ಮಾಡಿರ್ತಾರೆ ಅದೆಲ್ಲ ಬೆಟರ್ ಇರ್ಬೋದು ನಮ್ಗಿಂತ, ಅಥವಾ ಅದು ಗೊತ್ತಿಲ್ಲ ನನಗೆ. ಸೊ ಅದು ಅದು ಒಂದು ನಾನು ಕಂಡ್ಕೊಂಡೆ. ಎರಡನೇದೇನೆಂದರೆ ಅಲ್ಲಿ ಹೋಟ್ಲ್ಗಳಲ್ಲಿ ನೀವು ಸ್ವಲ್ಪ ಕಾಸ್ಟ್ಲಿ ಆಗಿರೋದ್ರಿಂದ ಇಲ್ಲಿ ಪ್ಯಾಕ್ಡ್ ಫುಡ್ ತೊಗೊಂಡು ಹೋಗಿ ರಸ್ ಎಲ್ಲೋ ಒಂದು ಕಡೆ ನಿಂತ್ಕೊಂಡು ತಿಂತಾರೆ ಕೆಲವೊಬ್ಬರು ತುಂಬ ಸಲ. ಸೊ ನಾವೇನು ಅಂತ ಇದ್ದೀವಿ ಅಂದರೆ ನಾವು ನಮ್ಮ ನಮ್ಮ ಲೈಫ್ ನಮ್ಮ ನಮ್ಮದು ಮುಂಚೆ ಇರಲಿಲ್ಲ, ಸ್ವಲ್ಪ ಬಂದಿದೆ, ಇನ್ನೂ ಮುಂದೆ ಹಂಗಾಗ್ಬಿಡುತ್ತಾ ಅಂತ ನನಗೆ ಅನಿಸ್ತಾ ಇದೆ.
ಸರ್, ಅದಕ್ಕೆ ವಾತಾವರಣದಲ್ಲಿ ಆಲ್ಮೋಸ್ಟ್ ಅಲ್ಲಿ ಟೆಂಪ್ರೇಚರ್ ಕಂಡೀಷನ್ಸ್, ಈಗ ನಮ್ಮ ಹಿಮಾಲಯಗಳಲ್ಲಿ ಯಾರೇ ತೀರ್ಕೊಂಡ್ರು ಅವರು ಡಿಕಂಪೋಸ್ ಆಗೋದಿಲ್ಲ. ಬೆಂಗಳೂರಿನಲ್ಲಿ ಮೂರನೇ ದಿನ ವಾಸನೆ ಬರುತ್ತೆ, ಒಂದು ವೆದರ್ ಕಂಡೀಷನು. ಮೂರು ಅದು ಎರಡನೇದು ಬಂದು ಅತ್ಯಂತ ಮುಖ್ಯವಾದದ್ದು, ಅವರು ಏನೇ ಮಾಡಿದ್ರು ಪ್ರಾಸೆಸ್ ಫುಡ್ ಮಾಡಿದ್ರು. ಈಗ ನೆದರ್ಲ್ಯಾಂಡು, ಜರ್ಮನಿ, ಅಮೇರಿಕಾ, ನಮ್ಮ ತಾವು ಹೇಳಿದಂಗೆ ಜಪಾನು, ಈ ಕೆಲವು ದೇಶಗಳಲ್ಲಿ ಇದೆ. ಅವ್ರ ಲೈಫ್ ಸ್ಟೈಲು ನಮ್ಮ ಸ್ಟೈ ಲೈಫ್ ಸ್ಟೈಲ್ಗೂ ಏನಾಗಿದೆ ಅಂತ ಹೇಳಿದ್ರೆ, ಅವರು they don't have family culture, ಕುಟುಂಬದ ವ್ಯವಸ್ಥೆ ಗೊತ್ತೇ ಇಲ್ಲ. ಜಪಾನ್ನಲ್ಲಿ ನಾನು ನಮ್ಮ ಫ್ರೆಂಡ್ಸು ನನ್ನ ಇಂಟ್ರಾಕ್ಷನ್ ಆಗಿರೋದು ಮಾಡಿದ ಕೇಳಿದ್ದಾಗ they don't have any relationship. ನಗೋದನ್ನು ಕ ಎದುರುಗಡೆ ಅವ್ರು ನೋಡಿ ನಗೋದು ಗೊತ್ತೇ ಇಲ್ಲ ಅಂತ ಹೇಳಿ ಹೇಳಿದರು. ಯಾರ ಹತ್ರ ಆಗಲಿ ಮಾತಾಡೋದಕ್ಕಾಗಲಿ ಇಂಟ್ರಾಕ್ಷನ್ ಆಗಲಿ ಇರಲ್ಲ. ನಾವು ಚಿಕ್ಕ ವಯಸ್ಸಿನಿಂದ ನಾವು ಒಂದು ಫ್ಯಾಮಿಲಿ ಬಾಂಡಿಂಗ್ನಲ್ಲಿ ಬಂದಿದ್ದೀವಿ. ಇದ್ದಕ್ಕಿದ್ದಂಗೆ ಆ ವಾತಾವರಣ ಬಿಟ್ಟಾಗ ನಮ್ಗೆ ಆಗ್ತಾ ಇರುವಂಥ ಪರಿಣಾಮಗಳು. ಅವರು ಚಿಕ್ಕ ವಯಸ್ಸಿನಿಂದ ಆ ಕಲ್ಟಿವೇಶನ್ ಆ ಕಲ್ಚರ್ನಲ್ಲಿ ಬಂದಿದ್ದಾರೆ, ಅದು ಕಲ್ಟಿವೇಟ್ ಮಾಡ್ಕೊಂಡಿದ್ದಾರೆ, ಆ ವೃದ್ಧಿಗೊಳಿಸ್ಕೊಂಡಿರೋದನ್ನು
ಯಾ ಯಾ ಅವ್ರ ಕಲ್ಚರ್ ಅವ್ರು ಬಿಟ್ಬಿಡೋಣ, ಬಟ್ ನಾವು ನಮಗೆ ಸೂಟ್ ಆಗಲ್ಲ, ಹಿಂಗಾಗಿ ಅದನ್ನು ಅವಾಯ್ಡ್ ಮಾಡೋಣ.
ಅವಾಯ್ಡ್ ಮಾಡಲೇಬೇಕು ಆಗಿರೋ ಪರಿಸ್ಥಿತಿನಲ್ಲಿ ನಾವಿದ್ದೀವಿ.
Okay sir, this is one thing sir. ಒಂದು ಫುಡ್ ಚೇಂಜಸ್ಸಲ್ಲಿ ಒಂದು ಹೇಳಿದ್ರಿ ನೀವು, ಬೇರೆ any other changes that we should do?
ಪ್ರಾಣಾಯಾಮಗಳು, ನಿದ್ರೆ,
ಅಂದರೆ life style changes, life style ಚೇಂಜಸ್ಸಲ್ಲಿ ನೀವು ಹೇಳ್ತಾ ಇದ್ದೀರಾ
ದಿನ ಕನಿಷ್ಠ ಪಕ್ಷ ಎರಡು ಅವರು ಬೆಳಗ್ಗೆ ಸಂಜೆ ನಿಮಗೋಸ್ಕರ ಅಲ್ಲದೆ ನಿಮ್ಮ ಶರೀರಕ್ಕೋಸ್ಕರ ಮಾಡಿರಿ ಅಂತ ಹೇಳ್ತೀವಿ.
ಪ್ರಾಣಾಯಾಮ.
ಪ್ರಾಣಾಯಾಮ ಜೊತೆಯಲ್ಲಿ ಮಿನಿಮಮ್ ಎಕ್ಸಸೈಸಸ್. ಪ್ರಾಣಾಯಾಮನೇ ಮಾಡಿರಿ, ಯೋಗಾನೇ ಮಾಡಿರಿ ಅಂತ ಹೇಳಿದ್ರೆ ನಾವ್ಯಾಕೆ ಮಾಡಬೇಕು ಅನ್ನೋರು ನಮ್ಮಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ, ಅವ್ರಿಗೆ ಬೇಕಾಗಿರೋ ರೀತಿಯಲ್ಲಿ, ಅವ್ರ ಶರೀರಕ್ಕೆ ಬೇಕಾಗಿರೋ ರೀತಿಯಲ್ಲಿ ಒಂದು. ಎರಡನೇದು ಬಂದು ಮೆದುಳಿಗೆ ಮೈಂಡ್ಫುಲ್ನೆಸ್ ಅಂತ ಹೇಳ್ತೀವಿ. ಮೆದುಳನ್ನು ನಾವೇನು ಮಾಡ್ತಾ ಇದ್ದೀವಿ, ನಾವು ಅದು ಲೆಕ್ಕಕ್ಕೆ ಕೇರೆ ಮಾಡ್ತಾ ಇಲ್ಲ. ಈಗ ಫುಡ್ ಅಂದರೆ ಹೊಟ್ಟೆನ ಕೇರ್ ಮಾಡ್ತಾ ಇದ್ದೀವಿ. ಮೆದುಳನ್ನ ಯಾವಾಗ ನೋಡ್ತೀವಿ? ಎಂದನ ವಿಧಿ ಇಲ್ದಿರೋವಾಗ ನೋಡ್ತೀವಿ ಬಿಟ್ಟು ಸೈಕಲಾಜಿಕಲ್ ಅಂದ ತಕ್ಷಣ ಏನು ನಾನೇನು ಹುಚ್ಚಾನ ಅಂತ ಹೇಳ್ತಾರೆ. ನಮ್ಮಲ್ಲಿ ಬರೋದೇ ಫಸ್ಟ್ ಪಾಯಿಂಟ್ ಅದು. ಕೌನ್ಸಿಲಿಂಗ್ ಬರಬೇಕು ಅಂತ ಹೇಳಿದ್ರೆ ಡೈವರ್ಸ್ಗೆ ಬಿಟ್ಟು ಮಿಕ್ಕಿರೋದಕ್ಕೆ ಯಾವುದಕ್ಕೂ ಬರ್ತಾ ಇಲ್ಲ.
ಹ್ಞೂ ಓಕೆ.
ಅವ್ರಿಗೂ ಅದೇ ಅನಿವಾರ್ಯ, ಕೋರ್ಟ್ ಅನಿವಾರ್ಯತೆ ಇರೋದ್ರಿಂದ ಬರ್ತಾರೆ ಕೌನ್ಸಿಲಿಂಗ್ಗೆ. ಇಲ್ಲ ಅವರು ದೊಡ್ಡವರು ಒಂದು ಸತಿ ನೋಡಿ ಅದು ಇದು ಅಂತ ಹೇಳಿದ್ದಾಗ ಮಾತ್ರ ಬರ್ತಾರೆ. ಈಗ ಕೌನ್ಸಿಲಿಂಗ್ ಅಂತ ಹೇಳಿದ್ರೆ ಯಾರಿಗೇ ಆಗಲಿ ಬೇಕಾಗಿರೋದು ಯಾವಾಗ ಅಂತ ಹೇಳಿದ್ದಾಗ ಸ್ವಲ್ಪ ತಲೆನೋವುಗಳು ಜಾಸ್ತಿ ಬರ್ತಾ ಇದೆ, ನಿದ್ರೆ ಸರಿಯಾಗಿ ಬರ್ತಾ ಇಲ್ಲ, ಜೀರ್ಣ ಸರಿಯಾಗಿ ಆಗ್ತಾ ಇಲ್ಲ, ಮೋಷನ್ ಸರಿಯಾಗಿ ಆಗ್ತಾ ಇಲ್ಲ, ಸಣ್ಣ ಸಣ್ಣ ವಿಷಯಗಳೇ ಕಾಣಿಸುತ್ತೆ. ಅದು ಎಷ್ಟು ಪರಿಣಾಮ ಬೀಳ್ತಾ ಇದೆ ಅಂತ ಹೇಳಿದಾಗ ಅವ್ರಿಗೂ ತುಂಬ ಅಡ್ವಾನ್ಸ್ಡ್ ಹೋಗಿದ್ದಾಗ. ಈಗ ಕಾಯಿಲೆ ಅಂತ ಹೇಳಿದ್ರೆ ಅದು ಒಂದು ಶಾಪ ಅಲ್ಲ, ನಮ್ಮ ಶರೀರ ಕೊಡ್ತಾ ಇರುವಂಥ ಸೂಚನೆಗಳು,
ಓ ಕರೆಕ್ಟ್, ವಾರ್ನಿಂಗ್. ಹ್ಞೂ
ವಾರ್ನಿಂಗ್. ಅದು ನೀವು ಕೇರ್ ಮಾಡ್ದಂಗಿರುವಾಗ ಈಗ ಸಕ್ಕರೆ ಕಾಯಿಲೆ ಅದು ನಮ್ಮ ಆರೋಗ್ಯ ಪರಿಸ್ಥಿತಿಯಲ್ಲ, ಅದು ಹೇಳ್ತಾ ಇರೋದು. ಫಸ್ಟ್ ಬಂದು ನಿನ್ನ ಜೀರ್ಣಕ್ರಿಯೆ ಸರಿ ಇಲ್ಲ ಅಂತ ಹೇಳಿ ಹೇಳುತ್ತೆ. ಅಲ್ಲಿ ಕೇರ್ ಮಾಡ್ದಂಗಿರುವಾಗ ಇಂಜೆಕ್ಷನ್ಸ್ ತಗೋಬೇಕು ಅನ್ನೋದು ಬರುತ್ತೆ. ಇವೆರಡೂ ಬೇಡ ಅಂತ ಹೇಳಿದ್ದಾಗ ನಮ್ಮಲ್ಲಿರುವಂಥ ಮೆಟಾಮಾರ್ಫಿನ್ ಬದಲಾಗಿ ಗೆರ್ಲಿನ್ ಅಂತೇಳಿ ಒಂದು ಕೆಮಿಕಲ್ ತಯಾರಾಗುತ್ತೆ, ನಮ್ಮ ಹೊಟ್ಟೆನಲ್ಲೇ ತಯಾರಾಗುತ್ತೆ ಗೆರ್ಲಿನ್, ಮೆಟಾಸ್ಟಾಟಿನ್, ಈ ರೀತಿಯಲ್ಲಿ ಕೆಮಿಕಲ್ಸ್ ಇದೆ ನಮ್ಮಲ್ಲೇ ತಯಾರಾಗುವಂಥವು. ಅವನ್ನ ಸರಿಪಡಿಸ್ಕೊಂಡ್ರೆ ಸಾಕಾಗುತ್ತೆ, ಡಯಾಬಿಟಿಸ್ನಿಂದ ಆಚೆ ಬರ್ಬೋದು. ನಿಮ್ಮ kidney free, heart attack free, peristaltic stroke ಅದು ಬರೋದೇ ಇಲ್ಲ, ಮೆಂಟಲ್ ಸ್ಟ್ರೋಕ್ ಬರೋಲ್ಲ, ಲಕ್ವ ಅನ್ನೋದು ಬರೋಲ್ಲ. ಈಗ ಅದು ಡಿಫ್ ಈಗ I B S ಅನ್ನೋದು ಕಾಮನ್ ಆಗೋಗಿದೆ ಸರ್. ಅದು ಇವೆಲ್ಲನೂ ಒಂದೇ ಸತಿ ನಾವು ತಡಿಬೋದು.
ತಡಿಬೋದು. ಒಂದು ಫುಡ್ ಹ್ಯಾಬಿಟ್ಸು, ಇನ್ನೊಂದು life style habits, life style.
life style changes ದಿನನಿತ್ಯ ನೀವು ಕರೆಕ್ಟಾಗಿ ನಿದ್ರೆ ಮಾಡಿ, ಕರೆಕ್ಟಾಗಿ ಎದ್ದೋಳಿ, ಆ ಎಕ್ಸಸೈಸಸ್ ಮಾಡಿ, ನೀರು ಸರಿಯಾಗಿ ಕುಡೀರಿ, ಜೀರ್ಣಶಕ್ತಿ ನೀವು ಚೆನ್ನಾಗಿ ಇಟ್ಕೊಂಡ್ರಿ, ಆಹಾರ ತಿನ್ನುವಾಗ ಯೋಚನೆ ಮಾಡಿರಿ.
ಟಿ ವಿ ನೋಡ್ತಾ ಅದು ಇದು ಯೋಚನೆ ಮಾಡಬೇಡಿ. ಯೋಚನೆ ಮಾಡೋದು ಯಾವಾಗ ಅಂದರೆ ತಿನ್ನೋ ಬ ಪದ್ಧತಿ ಬಗ್ಗೆ. ನಾನೇನು ತಿಂತಾ ಇದ್ದೀನಿ, ಏನೋ ಒಂದು ತಿಂತಾ ಇದ್ದೀನಿ ಬೇಡ, ನಾನು ಆಹಾರ ಸರಿಯಾಗಿ ಅಗದು ತಿಂತಾ ಇದ್ದೀನಿ, ಮಿನಿಮಮ್ ತಿನ್ನೋವಾಗ ಅದು ಜ್ಞಾಪಕ ಇರಲಿ, ಅದ್ರ ಬಗ್ಗೆ ಯೋಚನೆ ಮಾಡಿ. ನಾನು ಅದ್ಭುತವಾಗಿ ತಿಂತಾ ಇದ್ದೀನಿ, ನನಗೆ ಒಳ್ಳೆ ಆಹಾರ ತಿಂತಾ ಇದ್ದೀನಿ ಅನ್ನೋದು ಯೋಚನೆ ಮಾಡಿ. ಅದು ಬಿಟ್ಟು ಆ ಮೂವಿ ಏನಾಗಿದೆ, ಇವ್ರೇನಾಗಿದ್ರು, ಅವ್ರೇನಾಗಿದ್ರು, ಕ್ರಿಕೆಟ್ ಏನಾಗಿದೆ, ಇದು ನಿಮ್ಮದಲ್ಲ.
ಬಿಗ್ ಬಾಸ್ ಏನಾಗಿದೆ? ಹ್ಞೂ ಹ್ಞೂ
ಹಾಂ, ಈಗ ಬಿಗ್ ಬಾಸ್ ಬೇರೆ. ಟಿ ವಿ ನೋಡಬಾರ್ದು ಅಂತಲ್ಲ, ಟಿ ವಿ ನೋಡಬೇಕು. ಯಾವಾಗ ನೋಡಬೇಕು? ಫ್ರೀಯಾಗಿ ಕೂತ್ಕೊಂಡು ನೋಡ್ರಿ, ನಿಮ್ಗದು ಸಂತೋಷ ಕೊಡುವಂಥದ್ದು.
ಸೊ ಬೇಸಿಕಲಿ ಈಗ ಒಂದು ವಯಸ್ಸಿನ ತನಕ ನೀವು ಊಟ ಮಾಡಿಕೊಂಡು ಮಕ್ಕಳಿದ್ದಾಗ ಓಕೆ, ಟಿ ವಿ ನೋಡ್ಕೊಂಡು ಊಟ ಮಾಡಿ ಮಾಡ್ತವೆ, ಓಕೆ, ಏನು ಅಂತ ಎಫೆಕ್ಟ್ ಆಗಲ್ಲ. But over a period of time ನಿಮಗೂ ಸ್ವಲ್ಪ ವಯಸ್ಸಾಗ್ತಿದ್ದಂಗೆ ನೀವೇನಾದರೂ ಆ ಥರ ಊಟ ಮಾಡಿದರೆ ಆ್ಯಕ್ಚುಲಿ ಅದು ನಿಮಗೆ ಜೀರ್ಣಕ್ರಿಯೆ ಸರಿಯಾಗಲ್ಲ ಅಲ್ವಾ ಸರ್? ನೀವೇನೋ ಯಾವುದೋ ಮೂಡಲ್ಲಿ ಊಟ ಮಾಡ್ತೀರಾ, ಆಮೇಲೆ ನೋಡಿದ್ರೆ ಹೊಟ್ಟೆ ಭಾರ ಆದಂಗೆ ಅನ್ಸುತ್ತೆ. ಯಾಕಂದರೆ ಅದೇನು ಸೀಕ್ರೆಟ್ ಆಗಬೇಕಾಗಿತ್ತು ಅದು ಯಾವುದೂ ಆಗಿಲ್ಲ.
ಸರ್. ಇಲ್ಲಿ ಸಲೈವಾ ಸೆಕ್ರೇಟ್ ಆಗಬೇಕು ಸರ್. ಹೋಗ್ತಾ ಹೋಗ್ತಾ ಎಲ್ಲ ಜ್ಯೂಸಸ್ ಒಂದೊಂದಾಗಿ ಸೆಕ್ರೇಟ್ ಆಗ್ತಾ ಹೋಗುತ್ತೆ, ಎಲ್ಲ ರೆಸ್ಟ್ ಆಗಿ ಹೋಗುತ್ತೆ. ಅದನ್ನು ಯಾವಾಗ ಇಲ್ವೋ ನಮಗೇನಾಗಿದೆ ನಮಗೆ ಗೊತ್ತಿಲ್ಲ. ಆ ರೀತಿ ಹಿತವಾಗಿ ಮಿತವಾಗಿ ಶುಚಿಯಾಗಿ ಹಿತಭುಕ್ ಋತುಭುಕ್ ಸುತಭುಕ್
ಮಿತಭುಕ್.
ಮಿತಭುಕ್ ಅಂತೇಳಿ ಹೇಳಿರುವಂಥವು. ಹಿತವಾಗಿ ಮಿತವಾಗಿ ಶುಚಿಯಾಗಿ ಋತುಗೂ ತಕ್ಕಂಗೆ ಹಸುವಾಗಿದ್ದಾಗ ಮಾತ್ರ ತಿನ್ನಿರಿ ಅಂತ ಹೇಳಿದರ ಅರ್ಥ. ನಾವೇನು ಮಾಡ್ತಾಯಿದ್ದೀವಿ, ಟೈಮ್ ಪ್ರಕಾರ ತಿನ್ನಬೇಕು, ಟೈಮಲ್ಲ, ಹಸುವಾಗಿದ್ದಾಗ ತಿನ್ನಿರಿ. ಅದು ಸೆವೆಂಟಿ ಪರ್ಸೆಂಟ್ ಖಾಲಿ ಇರಬೇಕು. ಮಿಕ್ಕಿರೋದು ನೀವು ಸಂಪೂರ್ಣವಾಗಿ ಏನು ಮಾಡ್ತಾಯಿದ್ದೀವಿ, ತುಂಬ್ತೀವಿ. ಆ ತುಂಬೋದು ಏನು, ಈ ಇಷ್ಟನ ಕಷ್ಟನ ಅನ್ನೋದಲ್ಲ, ಆರ್ಡ್ರ್ ಕೊಟ್ಟಿರೋದೆಲ್ಲ ತುಂಬ್ತೀವಿ. ಹೋಟೆಲ್ಗಳಿಗೆ ಹೋದರೆ ಅದು ಪದ್ಧತಿನೇ ಅಲ್ಲ. ಎಸ್ಪೆಷಲಿ ಎಣ್ಣೆಗಳು ನಾವು ರಿಫೈನ್ಡ್ ಆಯಿಲ್ಸು ಉಪಯೋಗಿಸಬೇಡಿ ಅಂತ ಹೇಳ್ತೀವಿ. ಎಲ್ಲ ರಿಫೈನ್ಡ್ ಆಯಿಲ್ಸೇ ಉಪಯೋಗಿಸೋದು. ಹೋಟೆಲ್ನಲ್ಲಿ ಯಾರೂ ನಾವು ಪ್ಲ್ಯಾಂಟ್ ಬೇಸ್ಡ್ ಆಯಿಲ್ಸ್ ಉಪಯೋಗಿಸಲ್ಲ. ಯಾವುದೇ ಆಗಲಿ, ನಾವು ನಮ್ಮ ಹಿರಿಯರು ಯಾಕೆ ಜೀವನ ಚೆನ್ನಾಗಿತ್ತು, ನಮ್ಗೆ ಚೆನ್ನಾಗಿಲ್ಲ ಅಂತ ಹೇಳಿದರೆ ಕಾರಣಗಳು ಎರಡೇ ಎರಡು. ಒಂದು ನಿದ್ರೆ ಪದ್ಧತಿ, ಎರಡನೇದು ಆಹಾರ ಪದ್ಧತಿ. ಅವರು ಪಕ್ಕದವ್ರನ್ನ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಮ್ಮವರು ಆತ್ಮೀಯವಾಗಿ ಹೋಗ್ತಾಯಿದ್ರು, ಸಂತೋಷವಾಗಿ ಖುಷಿಯಾಗಿ ಆ ರಿಲೇಷನ್ಶಿಪ್ಗಳಿತ್ತು, ಸಂತೋಷವಾಗಿ ಬರೋರು. ಏಯ್ ನಮ್ಮವನ್ರಿ ಏನ್ರಿ ಇವರು, ಅದು ಒಂದು ರೀತಿ ಸಾಂತ್ವನ ಅನ್ನೋದು ಇರೋದು. ಈಗ ಸಾಂತ್ವನ ಅನ್ನೋದು ಗೊತ್ತಿಲ್ಲ.
ಹ್ಞೂ ಹ್ಞೂ
ಯಾರಾದರೆ ಏನಂತೆ, Gaurish Akki ಅವರು ಅವ್ರ ಜೀವನ ನನ್ನ ನನ್ನ ಜೀವನ ಇದಾಗೋಗಿದೆ.
ಎಕ್ಸಾಕ್ಟ್ಲಿ.
ಮುಂಚೆ ರೀತಿಯಲ್ಲಿ ಈಗ ಫ್ರೆಂಡ್ಶಿಪ್ ಅದು ಇದು ಬೆಲೆನೇ ಇಲ್ಲ. ಜಪಾನೀಸ್ ಸ್ಟೈಲ್ ಸರ್. ಅವ್ರ ಪಕ್ಕದ ಮನೆಯವರು ಯಾರಿದ್ದಾರೆ, ಪಕ್ಕದವ್ರು ಯಾರಿದ್ದಾರೆ, ನಾವು ಯಾಕೆ ಅವ್ರ ಹತ್ರ ಮಾತಾಡಬೇಕು ಅನ್ನೋದು ಯಾವುದೂ ಬೇಕಾಗಿಲ್ಲ. ಸಣ್ಣ ಸಣ್ಣ ವಿಷಯಗಳಿಗೆ ಕೋಪ ಮಾಡಿಸ್ಕೊಳ್ಳೋದು ಈ ರೀತಿ ಉದ್ರೇಕತೆ ಆಗ್ತಾ ಇದೆ. Imbalanced mental condition.
Sir, ಇನ್ನೊಂದು ಇದ್ರಲ್ಲಿ ಬಂದಿದ್ದು ಸೈನ್ಸ್ ಆ್ಯಂಡ್ ಸ್ಪಿರಿಚುವಲ್ ಇಂಟಿಗ್ರೇಷನ್ ಅಂತ ಒಂದು ನೀವು ಹೇಳ್ತಾ ಇದ್ರಿ.
ಹೌದು, ಸೈನ್ಸ್ ಬಂದು ನಾವು ಹೇಳೋದು ಎಲ್ಲಿವರೆಗೂ ಹೇಳ್ತೀವಿ, ಹಿಂಗಿದ್ರೆ ಹಿಂಗಾಗುತ್ತೆ ಅಂತೇಳಿ. ಅದು ಸಾಕ್ಷಿ ಸಂಬಂಧಗಳದು. ಸ್ಪಿರಿಚುವಾಲಿಟಿ ಹಂಗಲ್ಲ, ಕ್ವಾಂಟಮೈಸ್ಡ್ ವೇ.
ಈಗ ನನ್ನಲ್ಲಿ ದೇವರಿದ್ದಾರೆ ಅಂತ ಹೇಳಿದ್ವಿ, ನಮ್ಮ ಪ್ರತಿಕ್ಷಣದಲ್ಲಿ ದೇವರು ಇದ್ದಾರೆ ಅಂತೇಳಿ ನಾವು ಈಗಲೇ ಮಾತಾಡಿದ್ದೀವಿ. ಆದರೆ ನಮ್ಮ ಶಾಸ್ತ್ರಗಳಲ್ಲಿ ಪ್ರತಿಯೊಂದು ಕಡೆಯೂ ದೇವ್ರನ್ನ ಇಟ್ಟಿದ್ದಾರೆ. ಆಹಾರ ಚಳಿಗಾಲದಲ್ಲಿ ಏನು ಮಾಡ್ ಏನು ಮಾಡ್ತಾರೆ, ಬಿಸಿ ಬಿಸಿ ತಂಗಳನ್ನು ತಿನ್ನೋಕ್ಕಾಗಲ್ಲ, ಆದರೆ ಬಿಸಿ ಬಿಸಿಯಾಗಿ ಏನಾದರೂ ಗೆಂಜಿ ಕುಡೀರಿ ಅಂತೇಳಿ. ತಂಗಳನ್ನು ಇಲ್ಲ, ಇಲ್ಲಿ ಬಂದು ಬಂದ ತಕ್ಷಣ ಗೆಂಜಿ. ಆ ಗೆಂಜಿಗಳೇನು, ಕುಸುಲಕ್ಕಿ ಜೊತೆ ಅದಕ್ಕೂ ಸ್ವಲ್ಪ ಕಾಳುಮೆಣಸು, ಜೀರಿಗೆ ಇಂಥವು ಆಗ್ತಾ ಆಗ್ತಾರೆ. ಅದೇ ಈ ಮಧ್ಯಾಹ್ನ ಹೊತ್ತು ರಾಗಿ ಮುದ್ದೆ ಮಾತ್ರ ತಿನ್ನಿರಿ. ರಾತ್ರಿ ಮಲಗೋಕ್ಕಿಂತ ಮುಂಚೆ ಚೆನ್ನಾಗಿ ಹೊಟ್ಟೆ ತುಂಬ ತಿನ್ನಬಾರ್ದು. ಮಿನಿಮಮ್ ಐದೂವರೆ ಆರು ಗಂಟೆ ಒಳಗಡೆ ತಿನ್ನಿರಿ. ಆಹಾರ ತಿಂತಾ ಇಲ್ಲ ನಾವು, ಎಷ್ಟು ಮಾತ್ರ ತಿಂತೀವಿ ಅದನ್ನು ದೇವ್ರಿಗೆ ಗೊತ್ತಿರಬೇಕು.
ಸರ್, ಆರು ಗಂಟೆ ಅಲ್ಲ ಸರ್, ಎಂಟು ಗಂಟೆ ಒಂಬತ್ತು ಗಂಟೆ ತಿಂದ್ರೆ ತೊಂದರೆ ಇಲ್ಲ, ಹತ್ತು ಗಂಟೆ ಹನ್ನೊಂದು ಗಂಟೆಗೆಲ್ಲ ತಿಂತಾರೆ.
ತಿಂದಿದ ತಕ್ಷಣ ಮಲಗ್ತಾರೆ. ಮಿನಿಮಮ್ ಮೂರು ನಾಲ್ಕು ಅವರ್ ಗ್ಯಾಪ್ ಇರಬೇಕು. ಅದಿಲ್ದಿರುವಾಗ ರಕ್ತ ಪ್ರಸರಣ ಎಲ್ಲನೂ ಹೊಟ್ಟೆಗೆ ಹೋಗುತ್ತೆ. ಇದು ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ
ಆ್ಯಕ್ಚುಲಿ ಹೆಂಗಂದ್ರೆ ನಮ್ಮ ನಮ್ಗೆ ಹೆಂಗಾಗಿದೆ ಅಂತಂದರೆ, ಹೊಟ್ಟೆ ರಾತ್ರಿ ಒಂಬತ್ತು ಗಂಟೆಗೆ ಊಟ ಮಾಡಿದ್ರು ಹನ್ನೊಂದು ಗಂಟೆ ಮಲ್ಕೋತೀವಲ್ಲ, ಖಾಲಿ ಆದಂಗೆ ಅನ್ಸುತ್ತೆ ಸ್ವಲ್ಪ, ಏನೋ ಒಂದು ಸ್ವಲ್ಪ ಸಮಾಧಾನ ಇರಲ್ಲ, ಮತ್ತೇನೋ ತಿನ್ಕೊಂಡು ಮಲ್ಕೋಬೇಕು ಅಂದರೆ ನಮಗೆ ಹೊಟ್ಟೆ ತುಂಬಿರೋ ಒಂದು ಫೀಲಿಂಗ್ ಇದೆಯಲ್ಲ, ಅದು ಬೇಕು.
ಅಷ್ಟೇ.
ಓಕೆ, ಕರಗಿರೋ ಫೀಲಿಂಗ್ ಬೇಡ ನಮಗೆ, ಮಲ್ಕೊಳ್ಳೋ ಟೈಮಲ್ಲಿ ಹೊಟ್ಟೆ ತುಂಬಿರಬೇಕು ಅನ್ನೋ ಥರದ್ದು ಒಂದು ಆಗ್ಬಿಟ್ಟಿದೆ. ಸೊ ಅದರಿಂದ ಹ್ಞೂ
ಅದು ಈಗ ನಾನು ಆರು ಗಂಟೆಗೆ ಒಳಗಡೆ ಊಟ ಮಾಡ್ತೀನಿ ಸರ್, ಒಂಬತ್ತು ಗಂಟೆಗೆ ಮಲಗ್ತೀನಿ. ಕೆಲವು ಸತಿ ಹತ್ತು ಗಂಟೆನೂ ಆಗುತ್ತೆ, ಆದರೆ ಒಂಬತ್ತು ಗಂಟೆಗೆ ಮಲಗಲೇಬೇಕು. ಆ ಮೂರು ಗಂಟೆಯಲ್ಲಿ ನಾನು ಮತ್ತೆ ನೀರನ್ನು ಆದಷ್ಟು ಕುಡಿಯಲ್ಲ, ತುಂಬ ದಾವರ ಆದರೆ ಬಿಟ್ಟು ಕುಡಿಯಲ್ಲ. ಅದು ಹೇಗೆ ಸಾಧ್ಯ ಅಂತ ಹೇಳಿದಾಗ ನೀವು ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್. ಅಭ್ಯಾಸದಿಂದ ನಾವು ಏನಾದರೂ ಸಾಧನೆ ಮಾಡ್ಬೋದು ಅನ್ನೋದು ಇದೊಂದು ಉದಾಹರಣೆ.
ಅಂದರೆ ರಾತ್ರಿ ಹತ್ತು ಗಂಟೆ ಮಲ್ಕೊಂಡು ಬೆಳಗ್ಗೆ ಮೂರು ಗಂಟೆಗೆ ಏಳ್ತೀರಾ ನೀವು
ಹೇಳಲೇಬೇಕು. Five hours sleep. ನಾನು ಮಾಡೋ ಯೋಗ ನಿದ್ರೆ ಹಿಪ್ನೋಸಿಸ್ ಮಾಡ್ಕೊತೀನಿ, ಜೊತೆಯಲ್ಲಿ N L P, neuro linguistic programming. ನಾನು ಈ ಟೈಮಿಗೆ ನನ್ನ ಸಿರ್ಕಾಡಿಯನ್ ಕ್ಲಾಕ್ ಅಂತೇಳಿ ಒಂದು ಅದ್ಭುತವಾದ ಗಡಿಯಾರ ಕೆಲಸ ಮಾಡುತ್ತೆ. ನನಗೆ ಬೇಕಾಗಿರೋ ಕೆಮಿಕಲ್ಸು, ನನಗೆ ಬೇಕಾಗಿರೋ ಜೀವನ ಪದ್ಧತಿ ನಿರ್ದಿಷ್ಟವಾಗಿರುತ್ತೆ. ನಾನು ಬಿಗ್ ಬಾಸಲ್ಲಿ ಯಾವ ಬಾಸ್ ಬಂದರೂ ನಾನು ಅವರ ಜೊತೆಯಲ್ಲಿ ಇರಲ್ಲ. ನಮ್ಮ ಬಾಸ್ ಯಾರೇ ಬಂದರು, ಅಂದರೆ ನಮ್ಮ ಮನೆ ನೆಂಟರು ಬಂದರೂ ದಯವಿಟ್ಟು ಏನು ಅನ್ಕೋಬೇಡಿ, ನನ್ನ ಕೆಲಸ ಇದೆ, ನೀವು ಮಾತಾಡಿ. ಇಷ್ಟು ಬಿಟ್ಟು ನಾನು ಅವ್ರ ಹತ್ರ ಕೂತ್ಕೊಂಡು ಮಾತಾಡಿ ಇದೆಲ್ಲ ಏನಿಲ್ಲ. ನಾನು ಒಂಬತ್ತರಿಂದ ಹನ್ನೊಂದು ಗಂಟೆವರೆಗೂ ಮಾತಾಡ್ತೀನಿ. ನಮ್ಮ ನೆಂಟರು ಯಾರಾದರೂ ಬಂದರೆ, ಅದು ನನ್ನ ನನ್ನ ತಮ್ಮ ಆಗಲಿ, ನಮ್ಮ ಯಾರೇ ಬ ನೆಂಟರಿದ್ರೂ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹದಿನ ಹನ್ನೊಂದು ಗಂಟೆವರೆಗೂ ಮಾತಾಡ್ತೀನಿ.
ಬೆಳಗ್ಗೆ?
ಹನ್ನೊಂದು ಗಂಟೆಗೆ ಅಂತ ಹೇಳಿದ್ರೆ ಹನ್ನೆರಡು ಗಂಟೆಗೆ ನಮ್ಗೆ ಊಟ ಆಗುತ್ತೆ. ಆ ಟೈಮ್ನಲ್ಲಿ ಊಟ ಮಾಡ್ತೀವಿ, ಯಾರು ಪಾಡೋರ್ದು. ಮತ್ತು ಅದನ್ನಲ್ಲಿ ಮತ್ತೆ ಜಾಸ್ತಿ ಅವ್ರನ್ನ ನೋಯಿಸಲ್ಲ, ನಾನು ನೋಯಿಸ್ತೀನಲ್ಲ.
ಓಕೆ ಓಕೆ ಹ್ಞೂ ಹ್ಞೂ
ಈ ರೀತಿ ಪ್ರತಿಯೊಂದೂ ಒಂದು ನಿರ್ದಿಷ್ಟವಾದ ಜೀವನ ಪದ್ಧತಿ ಇದ್ದಾಗ ನಮಗೂ ನೋವಾಗಲ್ಲ, ನಮ್ಮ ಜೊತೆಯಲ್ಲಿರೋರ್ಗೂ ನೋವಾಗಲ್ಲ. Psychologically we are not imbalanced persons. ಇದು ನಮ್ಮ ಸ್ಪಿರಿಚುವಾಲಿಟಿನಲ್ಲಿರೋದನ್ನು ಇದೇನೆ. ನಮ್ಮ ನೆಂಟರನ್ನಾಗಲಿ ಎಲ್ಲರನ್ನೂ ಹಬ್ಬದ ದಿನಗಳಲ್ಲಿ ಕರೆದು ಎಲ್ಲ ಊಟ ಮಾಡ್ತಾಯಿದ್ದೀವಿ. ಈಗೇನಾಗ್ತಾ ಇದೆ, ನಮ್ಮ ಹಬ್ಬನೇ ಅರ್ಥ ಇಲ್ಲ. ಪ್ರತಿದಿನಾನೂ ಹಬ್ಬನೇ, ಪ್ರತಿದಿನಾನೂ ನೋವೇ. ಯಾರ ನೆಂಟರು ಯಾರನ್ನೇ ಆಗಲಿ ಸಂಬಂಧಗಳಾಗಲಿ ಈ ಸ್ಪಿರಿಚುವಲ್ ಈಗ ಹಬ್ಬಗಳಲ್ಲಿ ಸ್ಪಿರಿಚುವಲ್ ಆಗಿ ಹಬ್ಬ ಅಂತ ಹೇಳಿದ್ದಾಗ ವರಲಕ್ಷ್ಮಿ ವ್ರತ ಅಂತ ಹೇಳಿ ಮಾಡ್ತಾರೆ, ಅಥವಾ ತುಳಸಿ ಹಬ್ಬ ಅಂತ ಹೇಳಿ ಮಾಡ್ತಾರೆ. ಪ್ರತಿಯೊಂದೂ ನಾಲ್ಕು ಜನ ಹೆಣ್ಮಕ್ಳನ್ನ ಸುತ್ತಮುತ್ತ ಅವ್ರನ್ನ ಕರೆದು ಮಾಡಿದ್ದಾಗ ಅರಿಶಿನ ಹಚ್ಚುತ್ತಾರೆ. ಅರಿಶಿನ ಹಚ್ಚಿದಾಗ ಎಸ್ಪೆಷಲಿ ಈ ಸೀಸನ್ನಲ್ಲೇ ಕಾರ್ತಿಕ ಮಾಸದಲ್ಲಿ ತುಂಬ ಚೆನ್ನಾಗಿ ದೀಪಗಳ ಅಂಟಿಸೋದು, ಪೂಜೆ ಮಾಡುವ ವಿಧಾನ ಎಲ್ಲ, ಅರಿಶಿನ ಅದು ಆಲದ ಮರ ಸುತ್ತು ಸುತ್ತೋದು, ಬನ್ನಿ ಮರ, ಆಲದ ಮರ, ಇವು ಏನಕ್ಕೆ ಬೇಕಾಗಿದೆ ಅಂತ ಹೇಳಿದ್ದಾಗ ಅವ್ರಲ್ಲಿ ಆಕ್ಸಿಜನ್ ಲೆವೆಲ್ ಜಾಸ್ತಿ ಇರುತ್ತೆ, ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ವೃದ್ಧಿಗೊಳಿಸುತ್ತೆ. ಈ ಸ್ಪಿರಿಚುವಾಲಿಟಿ ಅನ್ನೋದು ನಮ್ಗೆ ಬೇಕೇ ಬೇಕಾಗಿದೆ. ಆದರೆ ನಮ್ಮ ಸಂಪ್ರದಾಯ ಇಲ್ಲ, ನಾವು ಹುಡ್ಕೊಂಡು ಹೋಗೋದಕ್ಕೆ ಬೆಂಗಳೂರಿನಲ್ಲಿ ಏನೂ ಆಗಲ್ಲ. ಬನ್ನಿ ಮರನೂ ಇಲ್ಲ, ಆಲದ ಮರ ಇಲ್ಲ, ನಮ್ಮದೇ ಆದ ಜೀವನ. ತುಳಸಿ ಒಬ್ಬ ಗಿಡ ಇಡೋದಕ್ಕೂ ಜಾಗ ಇಲ್ಲ.
ಎಸ್ಪೆಷಲಿ ಅಪಾರ್ಟ್ಮೆಂಟಲ್ಲಿ ಜೀವನ ಮಾಡೋರಿಗೆ. ಬಟ್ ನಾನು ಅಬ್ಸರ್ವ್ ಮಾಡ್ದಂಗೆ ಸರ್, ಈಗ ನಾನು ನಮ್ಮ ಅಪಾರ್ಟ್ಮೆಂಟ್ ಎದುರುಗಡೆ ಒಂದು ಪಾರ್ಕ್ ಇದೆ, ಅಲ್ಲಿ ಹೋಗ್ತೀನಿ. ಅಲ್ಲಿ ಹೋಗಿ ವಾಕಿಂಗು ಜಾಗಿಂಗ್ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಅರಳಿ ಮರಗಳಿದೆ. ಸೊ ಅಲ್ಲಿ ಅರಳಿ ಮರಗಳು, ನನಗೂ ಅರಳಿ ಮರ ಅಂದರೆ ನನಗೆ ಅಂದರೆ ಗೊತ್ತಿದೆ, ಬಟ್ ನಾನೇನು ಅಷ್ಟು ಅದ್ರ ಬಗ್ಗೆ ಇದು ಇರಲಿಲ್ಲ. ಅರಳಿ ಮರ ಅಂದರೆ ಯಾವುದು ಅಂತ ನಾನು ನೋಡ್ತಿಲ್ಲ. ಬಟ್ ನನಗೆ ಆಮೇಲೆ ಗೊತ್ತಾಯಿತು, ಎಲ್ಲ ಹಿಂಗೆ ವಾಕಿಂಗ್ ಮಾಡೋರು ಅಲ್ಲಿ ಬಂದು ಅರಳಿ ಮರಕ್ಕೆ ಹಿಂಗೆ ಕ ತಲೆ ಹಚ್ಚಿ ಹಿಂಗೆ ಹೋಗ್ತಾರೆ. ಎಷ್ಟು ಸುತ್ತ ಹಾಕ್ತಾರೆ ಅಷ್ಟು ಸಲ ಅರಳಿ ಮರಕ್ಕೆ ಹಿಂಗೆ ತಲೆ ಹಚ್ಚಿ ಹೋಗ್ತಾರೆ, ಇಲ್ಲಾಂದ್ರೆ ಅದ್ರ ಕಡೆ ನಿಂತ್ಕೊಂಡು ಹಿಂಗೆ ಮಾಡಿ ಹೋಗ್ತಾರೆ. ಅವಾಗ ಗೊತ್ತಾಯ್ತಿದ್ದು ಅರಳಿ ಮರ ಅಂಥೇಳಿ. ಸೊ ಹಾಗೆ ಬೆಂಗಳೂರಲ್ಲಿ ಒಂದಷ್ಟು ಇನ್ನೂ ಒಂದಷ್ಟು ಕಲ್ಚರ್ ಉಳ್ಕೊಂಡಿದೆ ಸರ್, ಅಲ್ಲಲ್ಲಲ್ಲಿದೆ. ಸೊ ಅದು ಇನ್ನೂ ಸ್ವಲ್ಪ ಜಾಸ್ತಿ ಆಗಬೇಕು ಅಲ್ವಾ ನೀವು ಹೇಳ್ದಂಗೆ.
ಅದು ಅವ್ರ ಜೀವನ ಪದ್ಧತಿ, ಅವ್ರ ಜೀವನ ಪದ್ಧತಿ ಸಕ್ರಮವಾಗಿರಬೇಕು ಅಂತ ಹೇಳಿದ್ರೆ ಅವರು ಸರಿ ಹೋಗಬೇಕು, ಇನ್ನೊಬ್ಬರನ್ನ ಸರಿಪಡಿಸೋದಲ್ಲ ಮುಖ್ಯ ಇಲ್ಲಿ.
ಎಸ್, ಭಾಳ ಕರೆಕ್ಟಾಗಿ ಹೇಳಿದ್ರಿ. ಸೊ ನಾವು ಅರಿವೇ ಗುರು ಅಥವಾ ಇನ್ನೊಂದು ನೀನು ಬ ಗಾಂಧೀಜಿನೂ ಹೇಳಿದ್ದಾರೆ, ಬೇರೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದಾರೆ ಅದು ಫಸ್ಟ್ ನೀವಾಗಿ ಅಂತ.
ಆಚರಣೆ ಮಾಡಿ.
Be the change you want to see. Okay, so ಅದನ್ನು ತುಂಬ ಚೆನ್ನಾಗಿ ನಮ್ಮ Dr Subbiah ಹೇಳಿದರು. ಮೊದಲನೇದು ಫುಡ್ ಹ್ಯಾಬಿಟ್ಸಲ್ಲಿ ಚೇಂಜಸ್ ಮಾಡುವಂಥದ್ದು, ಎರಡನೇದು ಲೈಫ್ ಸ್ಟೈಲ್ ಹ್ಯಾಬಿಟ್ಸಲ್ಲಿ ಚೇಂಜ್ ಮಾಡುವಂಥದ್ದು, ಮೂರನೇದು ಸ್ಪಿರಿಚುವಲ್ ಇಂಟಿಗ್ರೇಷನ್ ಮಾಡ್ಕೊಳ್ಳುವಂಥದ್ದು. ಸೊ ಇದ್ರ ಮೂಲಕ ಲೈಫನ್ನು ಹೇಗೆ ಬದಲಾಯಿಸ್ಬೋದು ಅಥವಾ ಆರೋಗ್ಯವನ್ನು ಹೇಗೆ ಬದಲಾಯಿಸ್ಕೊಳ್ಬೋದು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳಿದರು. Dr Subbiah ಅವ್ರನ್ನ ಸಂಪರ್ಕಿಸಬೇಕು ಅಂದರೆ ಅವರ ಫೋನ್ ನಂಬರ್ ನಮ್ಮ ಸ್ಕ್ರೀನ್ ಮೇಲೆ ಇರುತ್ತೆ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಬಾಕ್ಸಲ್ಲಿ ಇರುತ್ತೆ. ಆಸಕ್ತರು ದಯವಿಟ್ಟು ಸಂಪರ್ಕಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಯಾವುದೇ ಸಮಸ್ಯೆಗಳಿದ್ದರೂ ಸಂಪರ್ಕಿಸಿ, ಅವ್ರ ಜೊತೆ ಮಾತಾಡಿ, ಆಮೇಲೆ ಅವ್ರನ್ನ ಭೇಟಿ ಆಗ್ಬೋದು ನೀವು. ಸೊ ಈ ಎಲ್ಲ ವಿಚಾರಗಳನ್ನ ಹೇಳಿದ್ದಕ್ಕಾಗಿ Dr Subbiah ಅವರಿಗೆ ನಾನು ನಿಮ್ಮ ಪರವಾಗಿ ಧನ್ಯವಾದ ಹೇಳ್ತೀನಿ ಸರ್. ತುಂಬ thanks ನೀವು.
Thank you, thank you very much. Be happy.
Thank you sir, thank you, thank you sir. So ಸ್ನೇಹಿತರೆ, ಇದು ಫುಡ್ ಹ್ಯಾಬಿಟ್ಸ್ ಮತ್ತು ಲೈಫ್ ಸ್ಟೈಲ್ ಹ್ಯಾಬಿಟ್ಸ್ ಬಗ್ಗೆ ಒಂದು ವಿಡಿಯೋ. ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ ಮತ್ತು Dr Subbiah ಅವ್ರನ್ನ ಅವಶ್ಯಕತೆ ಇದ್ದವರು, ಆಸಕ್ತಿ ಇದ್ದವರು ದಯವಿಟ್ಟು ಸಂಪರ್ಕಿಸಿ ಮತ್ತು ನಿಮ್ಮ ಪ್ರಶ್ನೆಗಳಿಗೆ, ಅನಿಸಿಕೆಗಳಿಗೆ ಸ್ವಾಗತ. ನೋಡ್ತಾರೆ Gaurish Akki Studio, ನೋಡ್ತಾರೆ Family Doctor ಕಾರ್ಯಕ್ರಮ. ನಮಸ್ಕಾರ.